ಏನು ಇದಿಲ್ಲ ಏನು ರೀ?
ಕೊಡ್ತೇನೆ ಕೊಡ್ತೇನೆ, ಕೊಡಲ್ಲ ಅಂದಿಲ್ಲ ರೀ. ಅವ್ರು ಅಮೌಂಟ್ ಕೊಡಲೇ ಇಲ್ಲ, ಹಂಗೆ ಹೋಗ್ಬಿಟ್ರು.
ಹ್ಞೂ
ಅದಕ್ಕೆ ಹೇಳ್ದೆ ನಾನು, ಮತ್ತೇನಿಲ್ಲ.
ರೊಕ್ಕ ಕೊಡ್ಬೇಕೇನು ರೀ?
ಹ್ಞೂ ರೀ, ಫೀಸ್ ಹೊಸ ಹೊರಗೆ ಐತೆ ನೋಡಿರಿ ರೂಲ್ಸ್. ಹೊರಗೆ ಹಚ್ಚಿ ನೋಡಿರಿ. ಮೊದಲು ಕಡಿಮೆ ಇತ್ತು ರೀ, ಈಗ ಗೌರ್ಮೆಂಟ್ ರೂಲ್ ಜಾಸ್ತಿ ಆಗೈತೆ, ಅದ್ರ ಸಂಬಂಧ ಮತ್ತೇನಿಲ್ಲ. ಅದಕ್ಕೆ ನಾ ಅಮೌಂಟ್ ಕೊಟ್ಟು ಹೋದ್ರೆ ಅದು ನೋಡ್ಬೇಕು ರೀ, ಎಷ್ಟು ಅದು ಒಂದು ತಿಂಗ್ಳ ಮ್ಯಾಗಿಂದ ಎರಡುನೂರು ಐತ್ರಿ, ತಿಂಗ್ಳೊಳಗೆ ನೂರು ಐತ್ರಿ.
ಎಷ್ಟು ಕೊಡ್ಬೇಕು ಸರ್?
ನೋಡ್ಬೇಕು ರೀ. ಎಷ್ಟು ತಾರೀಕು ಅವ್ರದ್ದು ಆಗಿದ್ದು?
ತಿಂಗ್ಳ ಮ್ಯಾಲೆ ಆಗೈತೆ ಸರ್.
ಯಾವ ತಾರೀಕು ಎಷ್ಟು ಹೇಳ್ರಿ?
ತಾರೀಕು ಹೋದ ತಿಂಗ್ಳು ಹದಿನೆಂಟನೇ ತಾರೀಕಿಗೆ ಸರ್.
ಡಿಸೆಂಬರ್ ಹದಿನೆಂಟಾ?
ಇಲ್ಲ, ಹನ್ನೆರಡನೇ ತಿಂಗ್ಳದಾಗ ಸರ್. ಹೌದು, ಒಂಬತ್ತನೇ ತಿಂಗ್ಳಾಗ ಹನ್ನೆರಡನೇ ತಿಂಗ್ಳಾಗ ಇರ್ಬೇಕು ಸರ್. ನಾನು ನೋಡಿಲ್ಲ ಅಷ್ಟೊಂದು. ಹನ್ನೊಂದನೇ ತಿಂಗ್ಳು ಸರ್, ಹನ್ನೊಂದನೇ ತಿಂಗ್ಳು.
ನೋಡ್ತೇನೆ ನೋಡಿರಿ. ಮಗನ ಹೆಸರೇನು ರೀ?
ಹಿ ಮಗನ ಹೆಸ್ರು ಆರವ್ ಅಂತ.
ಆರವ?
ಹ್ಞೂ ರೀ.
ಆರವ ತಾವು ಬಂದಿಲ್ಲ ರೀ. ತಿಳ್ಕೊರೋರಿಗೆ ಏನೈತೆ ಕರೆಕ್ಟ?
ಫ್ರೀ ಕೊಡಬೇಕು ಅನ್ನಂಗೆ ಐತೆ ಸರ್ ಅದು. ಅದು ಎಲ್ಲಿ ಗೋರ್ಮೆಂಟ್ ಫ್ರೀ ಇರ್ತಲ್ಲ ರೀ ಸರ್, ಅದು ಫ್ರೀ ಇರ್ತದೆ ಹೆಂಗೆ ರೀ ಸರ್?
ಕೊಡಬೇಕು ನಾ ಇಲ್ಲ, ನಾ ಕೈಲೇ ಕಟ್ಬೇಕಾಗತ್ತೆ. ಅಲ್ಲೈತೆ ನೋಡ್ರಿ, ನಾನು ಹಿಂಗೆ ಹೊರಗೆ ಹಚ್ಚಿ ನೋಡ್ರಿ, ಇಲ್ಲೇ ಐತೆ ನೋಡ್ರಿ.
ಇಂಥ ಸರ್ ಏನು ನಡೀತದೆ? ಫೋಟೋ ಯಾಕೆ ಹೋಗ್ತೀರಿ?
ಹಾಂ, ಸಹಿ ಮಾಡಿ ಸರ್. ಡಾಕ್ಟ್ರ್ ಬಲ್ಲಿ ಒಂದು ನಂಬರ್.
ಇಲ್ಲ ಸರ್, ಸರ್
ಸಹಿ
ಇಲ್ಲ ರೀ ಸರ್.
ರೆಕಾರ್ಡ್ ಮಾಡತ್ತಾರೆ ಮತ್ತೆ?
ರಿಕಾರ್ಡ್ ಮಾಡಕ್ಕೆ ನಾಳೆ ಕೊಡಮ್ ರೀ ನೋಡಿ. ಏನು ಇದಿಲ್ಲ ಏನು ರೀ?
ಕೊಡ್ತೇನೆ ಕೊಡ್ತೇನೆ, ಕೊಡಲ್ಲ ಅಂದಿಲ್ಲ ರೀ. ಅವ್ರು ಅಮೌಂಟ್ ಕೊಡಲೇ ಇಲ್ಲ, ಹಂಗೆ ಹೋಗ್ಬಿಟ್ರು.
ಹ್ಞೂ
ಅದಕ್ಕೆ ಹೇಳ್ದೆ ನಾನು, ಮತ್ತೇನಿಲ್ಲ.
ರೊಕ್ಕ ಕೊಡ್ಬೇಕೇನು ರೀ?
ಹ್ಞೂ ರೀ, ಫೀಸ್ ಹೊಸ ಹೊರಗೆ ಐತೆ ನೋಡಿರಿ ರೂಲ್ಸ್. ಹೊರಗೆ ಹಚ್ಚಿ ನೋಡಿರಿ. ಮೊದಲು ಕಡಿಮೆ ಇತ್ತು ರೀ, ಈಗ.